ಎಷ್ಟು ವರ್ಣಿಸಿದರೂ ಸಾಕಾಗದ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಜಗತ್ತಿನ ಅತ್ಯಂತ ದೊಡ್ಡ ಹಬ್ಬ. ನಲವತ್ತೈದು ದಿನಗಳ ಕಾಲ ನಡೆಯುವ ಈ ಆಧ್ಯಾತ್ಮಿಕ ಸಂಗಮದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿಯುತ್ತಾಳೆ. ಹೌದು, ಭಕ್ತಾದಿಗಳೊಂದಿಗೆ ದೇವತೆಗಳು ಕೂಡ ತಮ್ಮ ರೂಪವನ್ನ ಬದಲಾಯಿಸಿಕೊಂಡು ಪವಿತ್ರ ಸಂಗಮ ಸ್ಥಳದಲ್ಲಿ ಮಹಾಕುಂಭ ಸ್ನಾನಕ್ಕೆ ಬರುತ್ತಾರೆ ಎಂಬ ಪ್ರತೀತಿ ಇದೆ. ಮಹಾಕುಂಭದಲ್ಲಿ ಸ್ನಾನ ಮಾಡುವ ಮಹತ್ವವನ್ನ ಅನೇಕ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇಶದಿಂದ ಮಾತ್ರವಲ್ಲ, ವಿದೇಶಗಳಿಂದಲೂ ಜನರು ಇಲ್ಲಿಗೆ ಬಂದು ಮಹಾಕುಂಭದ ಐತಿಹಾಸಿಕ ದರ್ಶನಕ್ಕೆ ಸಾಕ್ಷಿಯಾಗುತ್ತಾರೆ. ಮಹಾಕುಂಭ ಸ್ನಾನದ ಸಮಯದಲ್ಲಿ ಏಕತೆಯ ದರ್ಶನವಾಗುತ್ತದೆ. ಪ್ರಿಯ ವೀಕ್ಷಕರೇ, ಕುಂಭಮೇಳಕ್ಕೆ ಸಂಬಂಧಿಸಿದ ಕಥೆಯು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಒಮ್ಮೆ ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಅಮೃತವನ್ನ ಪಡೆಯಲು ಸಾಗರವನ್ನ ಮಂಥನ ಮಾಡ್ತಾರೆ. ಸಾಗರದ ಈ ಮಂಥನದಿಂದ ಹದಿನಾಲ್ಕು ರತ್ನಗಳು ಹೊರಹೊಮ್ಮತ್ತೆ. ಅವುಗಳಲ್ಲಿ ಲಕ್ಷ್ಮೀದೇವಿ, ಐರಾವತ ಆನೆ, ಅಪ್ಸರಸ್, ಕಲ್ಪವೃಕ್ಷ ಮತ್ತು ಕಾಮಧೇನು ಹಸು ಮುಂತಾದವು ಪ್ರಮುಖವಾಗಿವೆ. ಕೊನೆಗೆ ಧನ್ವಂತರಿಯು ಅಮೃತದ ಕುಂಡದೊಂದಿಗೆ ಪ್ರತ್ಯಕ್ಷನಾದ. ಅಮೃತ ಕುಂಡ ಹೊರಬಂದ ಕೂಡಲೇ ಅದನ್ನ ಪಡೆಯಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧವು ನಿರಂತರವಾಗಿ ಹನ್ನೆರಡು ದಿನಗಳವರೆಗೆ ಮುಂದುವರಿಯಿತು. ಈ ಹೋರಾಟದ ಸಮಯದಲ್ಲಿ ಭೂಮಿಯ ಮೇಲಿನ ನಾಲ್ಕು ಸ್ಥಳಗಳಲ್ಲಿ ಅಂದರೆ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಕೆಲವು ಅಮೃತ ಹನಿಗಳು ಕಲಶದಿಂದ ಬೀಳುತ್ತೆ. ನಂತರ ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನ ತೆಗೆದುಕೊಂಡು ದೇವತೆಗಳನ್ನ ಅಮೃತವನ್ನ ಕುಡಿಯಲು ಮೋಸಗೊಳಿಸಿದನು. ಭೂಮಿಯ ಮೇಲೆ ಅಮೃತದ ಹನಿಗಳು ಬಿದ್ದ ಅದೇ ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳವನ್ನ ನಡೆಸಲಾಗುತ್ತೆ. ಇನ್ನು ಕೆಲವು ನಾಸ್ತಿಕರು ಮಹಾಕುಂಭ ಮೇಳಕ್ಕೆ ಸಂಬಂಧಪಟ್ಟಂತೆ ಅದೊಂದು ಅಶುದ್ಧ ಸ್ಥಳ, ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಬಂದ್ರೆ ಶ್ರೀಮಂತರಾಗ್ತೀವಾ, ರೋಗ ರುಜಿನಗಳನ್ನ ನಮ್ಮ ದೇಹಕ್ಕೆ ಆಹ್ವಾನಿಸಿಕೊಂಡು ಬರ್ತೀವಿ, ಅದರಿಂದ ಏನು ಸಿಗುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆಲ್ಲ ಉತ್ತರ ಇಲ್ಲಿದೆ ನೋಡಿ.
ಎಸ್ ವೀಕ್ಷಕರೇ, ಕೆಲವು ಜನರು ಈ ಮಹಾಕುಂಭ ಮೇಳದಲ್ಲಿ ಆಧ್ಯಾತ್ಮಿಕತೆಯನ್ನ ಆಧ್ಯಾತ್ಮಿಕತೆಯಿಂದ ತಮ್ಮನ್ನ ತಾವು ಕಂಡುಕೊಂಡಿದ್ದಾರೆ. ಮತ್ತೊಂದಿಷ್ಟು ಜನರು ದೈವಿಕ ಶಕ್ತಿಯನ್ನ ಗಳಿಸಿದ್ದಾರೆ. ಇನ್ನೊಂದಿಷ್ಟು ಜನರು ಜೀವಿತಾವಧಿಯಲ್ಲಿ ಕೊನೆಯ ದಿನಗಳನ್ನ ನೋಡ್ತಾ ಇದ್ದ ತಂದೆ ತಾಯಿಯರ ಆಸೆಯನ್ನ ಪೂರೈಸಿದ್ದಾರೆ. ಲಿಂಗ ಭೇದವಿಲ್ಲದೆ ಮಹಾಕುಂಭಮೇಳದಲ್ಲಿ ಮಿಂದೇಳುವಾಗ ಆಗುವ ಆ ದೈವಿಕ ಅನುಭವವನ್ನ ಪದಗಳಲ್ಲಿ ವರ್ಣಿಸಲು ಸಾಧ್ಯವೇ ಇಲ್ಲ. ಇಲ್ಲಿಗೆ ಬರಬೇಕು ಎಂದು ಎಷ್ಟೋ ಜನರು ಕನಸು ಕಂಡಿರ್ತಾರೆ. ಆ ಕನಸನ್ನ ಸಕಾರಗೊಳಿಸುವುದು ಅಷ್ಟೇನು ಸುಲಭದ ಮಾತಲ್ಲ. ಬಸ್ಸು, ರೈಲು, ವಿಮಾನ, ಕಾರು ಹೀಗೆ ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಬಂದು ಒಂದೇ ಒಂದು ಬಾರಿ ಸಂಗಮದಲ್ಲಿ ಮಿಂದೇಳು ಅವರ ಸಂತೋಷವೇ ಬೇರೆ.